ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಈ ದಿವಸ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಹಾಗೂ ಜಿಲ್ಲಾ ಬ್ರಾಹ್ಮಣ ಯುವ ಮಹಾಸಭಾ, ಜಿಲ್ಲಾ ಬ್ರಾಹ್ಮಣ ಮಹಿಳಾ ಮಹಾಸಭಾ ಹಾಗೂ ಪಾರಿಜಾತ ಸೋಷಿಯಲ್ ಕಲ್ಚರ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಬಿ ಆರ್ natarajjois ಅವರ ಅರವತ್ತರ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ತಾವೆಲ್ಲರೂ ಆಗಮಿಸಿದ್ದೀರಾ. ಈಗ ಲತಾ ಮೋಹನ್ ಅವರು ಆಗಮಿಸುತ್ತಿರುವಂತಹ ಎಲ್ಲ ಗಣ್ಯರನ್ನು ಹಾಗೂ ತಮ್ಮೆಲ್ಲರ ಸಭಿಕರನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಇಂದು ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ನಿಜಕ್ಕೂ ಇವತ್ತೊಂದು ರೀತಿಯ ಅರ್ಥಪೂರ್ಣವಾದಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಮಾಜ ಸೇವಕರು, ಸರಳ ಸಜ್ಜನಿಕೆಗೆ ಹೆಸರಾದವರು, ಎಲ್ಲರನ್ನ ಪ್ರೀತಿಯಿಂದ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ ಅವ್ರನ್ನ ಅಷ್ಟೇ ಕರೆದ್ರೆ ಸಾಲ ಸಾಲೋದಿಲ್ಲ. ಆಡಳಿತ ರತ್ನ ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳು. ದಯಮಾಡಿ ನಿಮ್ಮೆಲ್ಲರ ಕರತಾಡನ ಮೂಡಿ ಬರಲಿ. ನಮ್ಮ ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಯಾವಾಗ್ಲೇ ಕರೆದ್ರು ಬಹಳ ಪ್ರೀತಿಯಿಂದ ನಮ್ಮೊಂದಿಗೆ ಬರುವವರು ಸರಳ ಸಜ್ಜನಿಕೆಯ ಸಚಿವ, ಮಾಜಿ ಸಚಿವರು, ಅದಕ್ಕಿಂತ ಹೆಚ್ಚಾಗಿ ಮಾನವೀಯತೆಯ ಅಂತಃಕರಣ ಉಳ್ಳಂತ ಶ್ರೀಯುತ ಸಿ ಎಚ್ ವಿಜಯಶಂಕರ್ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಸಮಾಜ ಸೇವೆಯಲ್ಲೂ ಕೂಡ ಮುಂಚೂಣಿಯಲ್ಲಿರುವಂತಹ ಡಾಕ್ಟರ್ ಪುಷ್ಪಾ ಅಯ್ಯಂಗಾರ್ ಹಾಗೂ ವೈದೇಹಿ ಮೇಡಮ್ ಅವರಿಗೆ ನಾನು ಪ್ರೀತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಬಹಳಷ್ಟು ಜನ ಇಲ್ಲಿ ಗಣ್ಯ ವ್ಯಕ್ತಿಗಳಿದ್ದೀರಾ. ಎಲ್ಲರನ್ನೂ ಕೂಡ ನಾನು ಪ್ರೀತಿಯಿಂದ, ಆತ್ಮೀಯತೆಯಿಂದ, ಉತ್ಸಾಹದಿಂದ ನಿಮ್ಮೆಲ್ಲರನ್ನ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಇವತ್ತು ನಾವು ನೀವೆಲ್ಲ ಇಲ್ಲಿಗೆ ಒಂದು ಸೇರ್ಲಿಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಡಾಕ್ಟರ್ ಬಿ ಆರ್ ನಟರಾಜ್ ಅವರು. ಅವರನ್ನ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾರೆ. ಹಾಗೆ ಅವರ ಕುಟುಂಬದ ಎರಡು ಹೆಣ್ಮಕ್ಳು ನುನ್ಮನ
ನಮನ ನಮನ
ನುನ್ಮನ ರಮನ ಎರಡು ಹೆಣ್ಮಕ್ಳು ಇಬ್ಬರಿಗೂ, ಹಾಗೆ ಅವರ ಶ್ರೀಮತಿಯವರು ದಯಮಾಡಿ ಎಲ್ಲೋ ಇದ್ದಾರೆ, ಮಂಗಳಮ್ಮ ಅವ್ರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಈಗ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಡಾಕ್ಟರ್ ಬಿ ಆರ್ ನಟರಾಜ್ ಅವರು ಮಾತನಾಡ್ತಾರೆ.
ಹನ್ನೆರಡು ಗಂಟೆ ಆಗ್ತಾ ಹನ್ನೆರಡೂವರೆ ಆಗ್ತಾ ಬಂತು. ಲಾಸ್ಟು ಹೋದ ವರ್ಷ ನಾನು ಅರವತ್ತಕ್ಕೆ ಕಾಲಿಟ್ಟಾಗ ಮನೆಯಲ್ಲೇ ಎಲ್ಲರೂ ಒಂದು ತಾಯಿಯ ಒಂದು ಪೂಜೆಯನ್ನ ಮಾಡ್ತಾ ನಾನು ಆಚರಿಸ್ಕೊಂಡಿದ್ದೆ. ಇವತ್ತು ಈ ಮಟ್ಟದಲ್ಲಿ ನಮ್ಮ ಸಂಘಗಳು ಎಲ್ಲ ಸೇರಿ ನಮ್ಮ ಪ್ರೀತಿ ಪಾತ್ರರಾದಂಥ ಲತಾ ಮೋಹನ್, ಉಷಾ ಅವರು, ಸತ್ಯನಾರಾಯಣ್, ನಮ್ಮ ಸತ್ಯನಾರಾಯಣ್ ಅವರು ಯುವ ವೇದಿಕೆ ಅಧ್ಯ ಅಧ್ಯಕ್ಷರು ಎಲ್ಲ ನಮ್ಮ ಬಂಧುಗಳು ಎಲ್ಲ ಸೇರಿ ಈ ಸಲ ಮಾಡೇ ಮಾಡ್ತೀವಿ. ಒಂದು ಕಂಡೀಷನ್ ಹಾಕ್ತೆ, ಮಾಡೋದಿದ್ರೆ ಈ ಸಲ ಸಾರ್ವಜನಿಕವಾಗಿ ಲಾಸ್ಟ್ ಮಾಡ್ಕೊಳ್ಳೋಣ. ಇವತ್ತು ನನ್ನ ಒಂದು ಜನ್ಮದಿನ ಆಚರಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸನ್ಮಿತ್ರರಿಗೆ ಸುಮಾರು ಎಲ್ಲ ನನ್ನ ಹಿತೈಷಿಗಳು ಎಲ್ಲ ಬರ್ತಿದ್ದಾರೆ, ಇನ್ನೂ ಬರ್ತಾರೆ. ಹಾಗಾಗಿ ಈಗ ಪಾಪ ನನಗೆ ಏನೇ ಕಾರ್ಯಕ್ರಮ ಮಾಡಿದ್ರು ಒಂದಿಷ್ಟು ಜನ ಬರದೆ ಹೋದ್ರೆ ಒಂದು ಏನೋ ಒಂದು ಮನ್ಸಿಗೆ ಬೇಜಾರಾಗುತ್ತೆ. ಹಾಗಾಗಿ ಇವತ್ತು ಬಹಳ ಮುಂಚೆನೆ ನಮ್ಮ ಡಾಕ್ಟರ್ ಯೋಗಣ್ಣ ಅವರು ಬಂದಿದ್ದಾರೆ. ಯೋಗಣ್ಣ ಅವರು ಮತ್ತೆ ನನ್ನ ಬಹಳ ಪ್ರೀತಿಯ ಅಣ್ಣ ಅಂತಾನೆ ಅನ್ಬೋದು ನಮ್ಮ ಅಂಶಿ ಪ್ರಸನ್ನ ಕುಮಾರ್ ಅವರು. ನಾನು ಸುಮ್ಮನೆ ಒಂದು ಫೋನ್ ಮಾಡಿ ಬನ್ನಿ ಅಂದ್ರೆ ಸಾಕು, ಪಾಪ ತಮಗೆ ಕೆಲಸಗಳು ಎಷ್ಟು ಇವತ್ತು ಅದರಲ್ಲೂ ಪ್ರತಿಯೊಂದು ವಾಚ್ ಮಾಡ್ಬೇಕು, ಅದರ ಡೀಟೇಲ್ಸ್ ತಗೋಬೇಕು. ಹಾಗಾಗಿ ಇಲ್ಲಿ ನಾನು ಕೂರಿಸ್ಕೊಂಡಿದ್ದೀನಿ. ಅವ್ರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರ, ಪ್ರೀತಿಯ ಒಂದು ಅಭಿನಂದನೆ ತಿಳಿಸ್ತಾ, ಅದೇ ರೀತಿ ನನ್ನ ತಂದೆ ಸಮಾನರಾದಂತ ರಘುರಾಮ್ ಅವರು, ಅವರು ನಿಂತಲೇ ನನ್ನ ಕಾರ್ಯಕ್ರಮಗಳಿಲ್ಲ. ಹಾಗಾಗಿ ಅವ್ರಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತಾ, ನನ್ನ ತಾಯಿ ಸಮಾನರಾದಂತ ಪುಷ್ಪಾಯಂಗಾರ್ ಅವರು, ಅದೇ ರೀತಿ ನನಗೆ ಪಾಪ ಡಾಕ್ಟ್ರು ಇಬ್ಬರು ದಂಪತಿಗಳು ನಮಗೆ ಇಂದೊಂದು ಹತ್ತು ಹದಿನೈದು ವರ್ಷದಿಂದ ಕೇಂದ್ರಕ್ಕೆ ಬಂದು ಬಂದು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿದವರು ಕೇಂದ್ರಕ್ಕೆ ಬಂದು ಅವರೆಲ್ಲರೂ ಕಾರ್ಯಕ್ರಮ ಮಾಡಬಾರ್ದೇನೋ ಅನ್ನಿಸ್ಬಿಡುತ್ತೆ. ಹಾಗಾಗಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಶ್ರೀಮತಿ ಹಾಗೂ ರಾಜಶೇಖರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಇನ್ನು ಅದೇ ರೀತಿ ನೋಡಿ ವಿಶ್ವಾಸ ಹೇಗಿರುತ್ತೆ ಅಂದ್ರೆ, ಬನ್ನಿ ಯಾವ ಅಸೆಂಬ್ಲಿನೂ ಬೇಡ ಏನು ಬೇಡ, ವಿಶ್ವನಾಥ್ ಸಾಹೇಬ್ರು ಮನೆಗೆ ಬಂದ್ಬಿಟ್ರು. ಇನ್ನು ನಾನು ದೇವಸ್ಥಾನದಿಂದ ಬಂದು ಪಾಪ ಇದ್ದೆ, ನಮ್ಮ ಎಂ ಎಲ್ ಎ ಮಾಜಿ ಎಂ ಎಲ್ ಎ ಆದ ಸೋಮಶೇಖರ್ ಅವರು ಮನೆಗೆ ಬಂದು, ಇಲ್ಲ ಜೋಯಿಸ್ರೆ ನಾವಿವತ್ತು ನಾನು ಮಧ್ಯ ಅವ್ರು ಹೇಳಿದ್ರು, ನಾನು ಮಧ್ಯಾಹ್ನ ಮೇಲೆ ಹೋಗ್ತೀನಿ ನಿಮ್ಮ ಹತ್ರ ಊಟ ಮಾಡ್ಬೇಕು ನಾನು. ಅವ್ರು ಆಕ್ಚುಲಿ ಸಾರಿಗೆ ಹಾಕಿಸ್ಕೊಂಡವ್ರು ಅವರೇ, ಅವರಿಂದನೇ ಕಾನ್ಸೆಪ್ಟ್ ಸಿಕ್ಕಿದ್ದು. ಆ ನಿಮ್ಮ ಮನೆಯಲ್ಲಿ ನಾನು ಸಾರು ಊಟ ಮಾಡಿದ್ದೆ, ಆ ಸಾರು ಮಾಡಿಸ್ತೀರಾ ಅಂದ್ರು. ಅಯ್ಯೋ ಸಾರ್ ಈಗ ಹೇಳಿ ಈಗ ಬೇಕಾದ್ರೆ ಅಲ್ಲಿಗೆ ಕಳಿಸ್ತೀನಿ ಅಂದಿದ್ದೆ. ಆ ಇವತ್ತಿನ ಸಾರ್ ಕಾನ್ಸೆಪ್ಟ್ ವಿಶ್ವನಾಥ್ ಅವರದ್ದು. ಮನೆಗೆ ಬಂದು ಬೆಳಗ್ಗೆ ಹೊರಡ್ತೀನಿ, ಇಲ್ಲ ಫೋನ್ ಬಂತು ಬೇಗ ಬರ್ಲೇಬೇಕು, ಇಲ್ಲೊಂದು ಮೀಟಿಂಗ್ ತಗೊಂಡಿದ್ದಾರೆ ಅಂತ ಹೊರಟರು. ಅದೇ ರೀತಿ ನಮ್ಮ ಕೂತ್ಕೊಳ್ಳಿ ಎಲ್ಲ ಸ್ನೇಹಿತರು ನನಗೆ ನಮ್ಮ ನೋಡಿ ಎಲ್ಲ ಬಂದಿದ್ದಾರೆ, ನಮ್ಮ ದೇವನಹಳ್ಳಿ ಎಲ್ಲ ಸ್ನೇಹಿತರು, ಶಿವ ದೇವಸ್ಥಾನದ ನನ್ನ ಪ್ರೀತಿ ಪಾತ್ರರು, ನಮ್ಮ ಸತ್ಯನಾರಾಯಣವರು, ಇವರೆಲ್ಲ ಸಾಮಾನ್ಯ ಈಗ ಎಲ್ಲ ಬರ್ತಿದ್ದಾರೆ. ನಮ್ಮ ಸಿ ಬಿ ಕೃಷ್ಣಕುಮಾರ್ ಅವರಿಗೆ ಆರೋಗ್ಯದ ಇದರಿಂದ ನಾನು ಫೋನ್ ಮಾಡಿದ್ದೆ, ಬರ್ಲಿಲ್ಲ. ಇನ್ನು ನಮ್ಮ ಸಾಹಿತ್ಯ ಪರಿಷತ್ತಿಂದ ಮಡ್ಡಿಕೆರೆ ಗೋಪಾಲು ಅವರೆಲ್ಲ ಬರೋರಿದ್ದಾರೆ, ಅವರೆಲ್ಲ ಒಟ್ಟಿಗೆ ಬರ್ತಾರೆ. ಎಲ್ಲ ಬಂದಿರತಕ್ಕಂತ ಕಂಪ್ಲೀಟ್ ಎಲ್ಲ ನನ್ನ ಸ್ನೇಹಿತರು, ನಮ್ಮ ನಮ್ಮ ದೋಸೆ ಪಾಯಿಂಟ್ ಒಳ್ಳೆ ಅವರು ರಘು ದಂಪತಿಗಳು ನನ್ನ ಹಿತೈಷಿಗಳು, ನನ್ನ ಬಹಳ ಅಚ್ಚುಮೆಚ್ಚಿನ ವಿದ್ಯಾರಣ್ಯ ಅವರು, ಪ್ರದೀಪ್ ನಮ್ಮ ಮಹಾನಗರ ಪಾಲಿಕೆ ಪ್ರದೀಪ್ ಅವರು, ಪ್ರದೀಪ್ ಬಂದಿದ್ರು, ಪ್ರದೀಪ್ ಕುಮಾರ್ ಬಂದಿದ್ದಾರೆ, ಬರ್ತಾರೆ ಈಗ ಬರ್ತಾರೆ. ಮತ್ತೆ ಹಾಗೆ ರಂಗಣ್ಣ, ರಂಗಣ್ಣ ಅವರೇ ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ನಮ್ಮ ಅರಸರು ನೋಡಿ ಅವರನ್ನ, ಅವರು ಯಾಕೆಂದ್ರೆ ಅವರು ಬಹಳ ನನ್ನ ಶ್ರೇಯಸ್ಸಿ ಕಾರಣಕರ್ತರು ಎಂ ಜಿ ಆರ್ ಅರಸು. ಎಲ್ಲ ಬಂದಿರತಕ್ಕಂಥ ಎಲ್ಲರೂ ಆ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ತಿಳಿಸ್ತಾ ಕಾರ್ಯಕ್ರಮ ಮುಂದಿನ ಕಾರ್ಯಕ್ರಮ ನಡೆಸೋದಕ್ಕೆ ಅವಕಾಶ ಕೊಡ್ತೀನಿ. ಮತ್ತೊಮ್ಮೆ ಭಗವತಿಯ ಚರಣಾರವಿಂದಕ್ಕೆ ನಾನು ನಮಸ್ಕಾರ ಮಾಡ್ತಾ ನಿಮ್ಮ ಆಶೀರ್ವಾದವನ್ನು ಬೇಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೂಡ ಇವತ್ತು ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅವ್ರೇನಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ಕ್ಷಮಿಸಿ, ಅವ್ರ ಮನಸ್ಸಿನಲ್ಲಿ ನೀವು ಇದ್ದೇ ಇರ್ತೀರ.
ಪ್ರತಿ ವರ್ಷ ನಾನು ಸುಮಾರು ಎಷ್ಟು ಹತ್ತು ಜನ ಪ್ರತಿಭಾವಂತ ವಿದ್ಯಾರ್ಥಿಗಳು. ಈಗ ಏನಾಗೋಗಿದೆ ಅಂದ್ರೆ ಎಲ್ಲರೂ ninety percent ninety seven percent ಅರವತ್ತು ಎಪ್ಪತ್ತರವ್ರನ್ನ ಎನ್ಕರೇಜ್ ಮಾಡ್ತಾರೇ ಇಲ್ಲ, ಇದು ಮಾಡುವೆ. ಹಾಗಾಗಿ ಇವತ್ತು ನಾನು ಅರವತ್ತರಿಂದ ಅರವತ್ತು ಪರ್ಸೆಂಟ್ ಅಲ್ವಾ ಚೀಟಿಯಲ್ಲಿ ಅರವತ್ತು ಪರ್ಸೆಂಟ್ ಇಂದ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಬ್ಬ ಹುಡುಗ ಇಲ್ಲಿ ಬಂದಿದ್ದಾನೆ ಎಂ ಸಿ ಎ, ಅವನು ಎಷ್ಟು ಒಂದು ಬಡತನ ಅಂದ್ರೆ ಅಷ್ಟು ಬಡತನದಲ್ಲಿ ಅವನು ನೈಂಟಿ ಸೆವೆನ್ ಪರ್ಸೆಂಟ್ ತೆಗ್ದಿದ್ದಾನೆ. ಆ ಹುಡುಗರಿಗೆ ನಾವು ಯೋಚನೆ ಮಾಡಿ ಬಡತನದವ್ರಿಗೆ ಕೊಡ್ಬೇಕು, ಬಡತನದಲ್ಲಿ ಓದಿರೋರಿಗೆ ಕೊಡ್ಬೇಕು. ಎಲ್ಲಿ ಹಾಗಾಗಿ ಆ ಎಂ ಸಿ ಎ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮತ್ತೆ ಪಿ ಯು ಸಿಗೆ ಎಸ್ ಎಲ್ ಸಿಗೆ ಅವ್ರಿಗೊಂದು ಹತ್ತು ಜನಿಗೆ, ಇನ್ನು ಹತ್ತು ಜ ಇನ್ನು ಯೋಗ ಮ್ಯಾಟ್ ಒಂದು ಇಪ್ಪತ್ತೈದು ಮಂದಿಗೆ ಯೋಗ ಮ್ಯಾಟ್ ಕೊಡ್ತಾ ಇದ್ದಾರೆ. ಆ ಕಣ್ಣು ಆಪರೇಷನ್ಗೆ ಒಂದು ಹುಡುಗಿಗೆ ಕಣ್ಣು ಆಪರೇಷನ್ಗೆ ಪ್ರತಿ ವರ್ಷ ಒಂದೊಂದು ಕಣ್ಣು ಆಪರೇಷನ್ಗೆ ವ್ಯವಸ್ಥೆ.
ಅಸತೋ ಮಾ ಸದ್ಗಮಯ ತಮಸೋ ಮಾ.
ವೇದ ಪಾರಂಗತ ಶಿಷ್ಟ ಸಂಪ್ರದಾಯದ ಅವಿಭಕ್ತ ಸಂಸ್ಕಾರವಂತ ಕುಟುಂಬದಲ್ಲಿ ಜನಿಸಿದ natarajjois ಅವರ ತಂದೆ ಶಾನುಭೋಗ್ ರಾಮಣ್ಣ, ತಾಯಿ ಜಯಲಕ್ಷ್ಮಿ. ಬಾಲ್ಯದಿಂದಲೇ ಧರ್ಮ, ಸಂಸ್ಕೃತಿ, ಪರಂಪರೆಯತ್ತ ಒಲವು ತೋರಿದ ಜೋಯಿಸರ ಮೇಲೆ ಅಪಾರ ಪ್ರಭಾವ ಬೀರಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸಂಘದ ಕಾರ್ಯಕರ್ತರಾಗಿ ಸುದೀರ್ಘ ಸೇವೆ ಸಲ್ಲಿಸಿರುವ ಜೋಯಿಸರು ಎಲ್ ಕೆ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಮಹನೀಯರೊಂದಿಗೆ ಸಂಪರ್ಕ ಹೊಂದಿದವರು ಹಾಗೂ ಅವರಿಂದ ಪ್ರೇರೇಪಿತರಾದವರು. ಸಂಘದ ಕಾರ್ಯಕರ್ತರಾಗಿ ಸುದೀರ್ಘ ಸೇವೆ ಸಲ್ಲಿಸಿರುವ ಜೋಯಿಸ್ ಅವರು ಎಲ್ ಕೆ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಮಹನೀಯರೊಂದಿಗೆ ಸಂಪರ್ಕ ಹೊಂದಿದವರು ಹಾಗೂ ಅವರಿಂದ ಪ್ರೇರೇಪಿತರಾದವರು. ವೇದನೆಯನ್ನು ಸಂವೇದನೆಯನ್ನಾಗಿಸಿ ಸಾಧನೆಯ ಹಾದಿಯಲ್ಲಿ ನಿರಂತರ ಸಾಗಿದವರು. ಸಮಾಜ ಸೇವಕರು, ಧಾರ್ಮಿಕ ಚಿಂತಕರು, ಸರ್ವರ ಹಿತೈಷಿಗಳೂ ಆದಂತಹ ಆಡಳಿತ ಸೇವಾರತ್ನ ಡಾಕ್ಟರ್ ಬಿ ಆರ್ natarajjois ಅವರು ಎಲ್ಲರನ್ನೂ ತನ್ನ ಹೃದಯಾಂಗಳಕ್ಕೆ ಸ್ವೀಕರಿಸುವ ಮಾನವತಾವಾದಿ ಎಂದರೆ ಅತಿಶಯೋಕ್ತಿಯೇನಿಲ್ಲ. ಅವರು ಸುಮಾರು ನಲವತ್ತು ವರ್ಷಗಳಿಂದಲೂ ಸಮಾಜ ಸೇವಕರಾಗಿ ತಮ್ಮ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಸಮಾಜದ ನಾನಾ ಸ್ತರದ ನಾಗರಿಕರಿಗೆ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯ.
ಬೆಮೆಲ್ನಲ್ಲಿ ನಿರ್ವಹಿಸುತ್ತಿದ್ದ ಉನ್ನತ ಕೆಲಸವನ್ನು ಬಿಟ್ಟು ಬಂದು ಸಮಾಜ ಸೇವೆಗಾಗಿಯೇ ತನ್ನನ್ನು ಮುಡಿಪಾಗಿರಿಸಿಕೊಂಡು ಮೈಸೂರಿನಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಮೊದಲಿಗೆ ಕರ್ನಾಟಕ ಬ್ರಾಹ್ಮಣ ಹಿರಿಯ ನಾಗರಿಕ ವೇದಿಕೆಯ ಸ್ಥಾಪಕರಾಗಿ ವೃದ್ಧರ ಹಿತರಕ್ಷಣೆಗೆಂದೇ ಎರಡು ಸಾವಿರದ ಮೂರರಲ್ಲಿ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಎಂಬ ನೆಮ್ಮದಿ ಕೇಂದ್ರ ಸ್ಥಾಪಿಸಿ ಸಮಾಜ ಸೇವೆಗೆ ಮುಂದಡಿಯಿಟ್ಟರು. ಕಡುಬಡವರಿಂದ, ಅಶಕ್ತರಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೆಲೆ ನೀಡುವುದರ ಮೂಲಕ ಸಂಸ್ಥೆಯನ್ನು ಇಂದಿಗೂ ಮುನ್ನಡೆಸುತ್ತಿರುವುದು ಹೆಗ್ಗಳಿಕೆಯೇ ಸರಿ. ಬ್ರಾಹ್ಮಣ ಜನಾಂಗಕ್ಕೋಸ್ಕರವೇ ಜಿಲ್ಲಾ ಬ್ರಾಹ್ಮಣ ಸಭಾವನ್ನು ಸ್ಥಾಪಿಸಿ ಅದರ ಮೂಲಕ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಹಮ್ಮಿಕೊಂಡು ಜನಮಾನಸದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಸಮಾಜ ಮತ್ತು ಸಮುದಾಯಕ್ಕೆ ಉತ್ತಮ ಕೆಲಸ ಮಾಡುತ್ತಿರುವ ಯುವ ಪಡೆಯನ್ನು ಬೆನ್ನುತಟ್ಟಿ ಪ್ರೋತ್ಸಾಹಿಸಿ ನೆರವು ನೀಡಿ ಬೆಂಬಲಿಸುವ ಮೂಲಕ ಯುವ ಪಡೆಯೊಂದನ್ನು ಕಟ್ಟಿಕೊಂಡಿರುವ ಡಾಕ್ಟರ್ ಬಿ ಆರ್ natarajjois ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಬೃಹತ್ ಸಮಾರಂಭದಲ್ಲಿ ಸನ್ಮಾನಿಸಿ ಗೌರವಿಸುವ ಮೂಲಕ ನಾಗರಿಕ ಗೌರವ ಸಲ್ಲಿಸಿ ಕೃತಕೃತ್ಯತೆಯ ಭಾವ ತಾಳಿದ್ದಾರೆ. ಹಲವಾರು ಗಣ್ಯ ವ್ಯಕ್ತಿಗಳನ್ನು ತಮ್ಮ ಬೃಹತ್ ಸಮಾರಂಭಕ್ಕೆ ಆಹ್ವಾನಿಸಿ ಅವರಿಂದ ಹಲವಾರು ಪ್ರತಿಭೆಗಳನ್ನು ಸನ್ಮಾನಿಸಿ ಗೌರವಿಸಿರುವುದು ಇವರ ಹೆಗ್ಗಳಿಕೆಯೇ ಸರಿ. ಶ್ರೀ ಜೋಯಿಸ್ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಮನವೊಲಿಸಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯ ಸ್ಥಾಪನೆಗೆ ಒತ್ತಾಯ ಮಾಡಿದ್ದರ ಫಲವಾಗಿ ಅಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಸಮ್ಮತಿ ಸೂಚಿಸಿದ್ದು ಇದೀಗ ಇತಿಹಾಸ ಎಂಬುದನ್ನು ಅವರ ಮಾತಿನಿಂದಲೇ ಕೇಳಬೇಕು. ವರ್ಷವಿಡೀ ಬಡ ಬಡಬಗ್ಗರಿಗೆ ಕೈಲಾದ ಧನಸಹಾಯ ಮಾಡಿರುವುದೇ ಅಲ್ಲದೆ ಕಣ್ಣಿನ ಚಿಕಿತ್ಸೆ, ಹೃದಯ ಚಿಕಿತ್ಸೆಗೆ ಸ್ಪಂದಿಸಿ ಎಲೆಮರೆ ಕಾಯಂತೆ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾಮೂಹಿಕ ಉಪನಯನ, ಷಷ್ಠ್ಯಾಬ್ದಿ ಕಾರ್ಯಕ್ರಮ, ಯೋಗ ಶಿಬಿರ, ಯೋಗ ತರಬೇತಿಗಳು, ಬ್ರಾಹ್ಮಣರಿಂದ ವೈದಿಕ ಕಾರ್ಯಗಳನ್ನು ಹಣಾಪೇಕ್ಷೆ ಇಲ್ಲದೆ ಮಾಡುತ್ತಿರುವುದು ನಿಜಕ್ಕೂ ಮೆಚ್ಚತಕ್ಕ ಸಂಗತಿ. ಕೊರೋನಾ ಸಮಯದಲ್ಲಿ ತಮ್ಮ ಟ್ರಸ್ಟ್ನ ಮೂಲಕ ಸುಮಾರು ಮೂರ್ನಾಲ್ಕು ತಿಂಗಳಿನವರೆಗೂ ಬೀದಿ ಬದಿಯಲ್ಲಿ ಊಟೋಪಚಾರವನ್ನು ಉಣಬಡಿಸಿ ಕೃತಾರ್ಥರಾಗಿದ್ದಾರೆ. ಆರಕ್ಷಕ ಠಾಣೆ, ಮೆಡಿಕಲ್ ಸೆಲ್ಲಾರ್, ಸರ್ಕಾರಿ ಕಚೇರಿ, ಆಸ್ಪತ್ರೆ ಮುಂತಾದ ಕಡೆ ಊಟದ ಜೊತೆಗೆ ಹಣ್ಣು ಹಂಪಲು ಹಂಚಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಮಾಜದಲ್ಲಿ ಉತ್ತಮ ಕೆಲಸಗಳನ್ನು ಮಾಡುತ್ತಿರುವ ಸಣ್ಣ ಪುಟ್ಟ ನಾಯಕರನ್ನೂ ಗುರುತಿಸಿ ಅವರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿತ ಪ್ರೋತ್ಸಾಹಿಸುತ್ತಾ ಅವರನ್ನು ಗೌರವಿಸಿ ಅದರ ಮೂಲಕ ಸಂತೋಷ ಪಡುವ ಗುಣವನ್ನು ನಟರಾಜ್ ಜೋಯಿಸ್ ಅವರು ಬೆಳೆಸಿಕೊಂಡಿದ್ದಾರೆ. ಶ್ರೀ ನಟರಾಜ್ ಜೋಯಿಸ್ ಅವರಿಗೆ ಅರವತ್ತು ತುಂಬಿದ್ದರ ಸಂಭ್ರಮದ ಸ್ಮರಣಾರ್ಥವಾಗಿ ಹಿತೈಷಿಗಳಿಂದ ಅಭಿನಂದನಾ ಪತ್ರವನ್ನು ಸಮರ್ಪಿಸಿ ಅವರನ್ನು ಗೌರವದಿಂದ ಸನ್ಮಾನಿಸಲು ಹರ್ಷವೆನಿಸುತ್ತದೆ. ತಾಯಿ ಶಾಕಾಂಬರಿಯು ಅವರನ್ನು ನೂರ್ಕಾಲ ಆಶೀರ್ವದಿಸಲಿ ಎಂದು ಹಾರೈಸುತ್ತೇವೆ.